ಪರಿಪರಿಯ ಹೂ ಬಳಸಿ ಜೇನಿಂದ ಮಕರಂದ, ಪರಿಪರಿಯ ಹೂ ಬಳಸಿ ಜೇನಿಂದ ಮಕರಂದ, ಒಂದೊಂದು ಪದದಿಂದ ಕೃತಿಯೊಂದರುದಯ, ಒಂದೊಂದು ಪದದಿಂದ ಕೃತಿಯೊಂದರುದಯ. ನಾದ ಸಂಗಮದಿಂದ ರಾಗಮಾಲಿಕೆ ಇಂಪು, ನಾದ ಸಂಗಮದಿಂದ ರಾಗಮಾಲಿಕೆ ಇಂಪು, ಹನಿಗೂಡಿದರೆ ಹೊನಲು ಮುದ್ದುರಾಮ, ಹನಿಗೂಡಿದರೆ ಹೊನಲು ಮುದ್ದುರಾಮ.
ಪರಿಪರಿಯ ಹೂ ಬಳಸಿ ಜೇನಿಂದ ಮಕರಂದ, ಒಂದೊಂದು ಪದದಿಂದ ಕೃತಿಯೊಂದ ಹೃದಯ. ಹೌದೌದು, ನಿಜ ಸ್ವಾಮಿ, ನಿಜ. ನಾವು ಗುಂಗಿನಿಂದ ಹೊರಬರಬೇಕಾದ್ರೆ ದುಂಬಿಯ ಅದರ ಗುಣವನ್ನು ಹಾಗೂ ಜೇನುನೊಣದ ಅದರ ಗುಣವನ್ನು ಅರ್ಥ ಮಾಡಿಕೊಳ್ಳಬೇಕು. ನಮಗೆ ಜೇನು ಜೇನುತುಪ್ಪವಾಗಿ ದೊರಕಬೇಕಾದರೆ ಆ ಜೇನಿನ ಬುದ್ಧಿಯೇ ಬುದ್ಧಿ, ಅದರಿಂದಲೇ ದೊರಕಬೇಕು. ಒಂದೊಂದು ಹೂವಿಂದ ಒಂದೊಂದು ಮಕರಂದದ ಆ ಹನಿಯನ್ನು ಹೀರುತ್ತಾ ಒಟ್ಟಾರೆ ರಸಾಯನವಾಗಿಸಿ ಗೂಡು ಕಟ್ಟಿ ತನ್ಮೂಲಕ ನಮಗೆ ಪೆಪ್ಪರಾಗಿ ಕುಳಿತಿರುವವರಿಗೆ ಜೇನುತುಪ್ಪವಾಗಿ ನಮಗೆ ನೀಡಿ ಆರೋಗ್ಯವನ್ನು ವರ್ಧಿಸುವ ಹಾಗೆ ಮಾಡುತ್ತೆ. ಅಂತಹ ಆ ಒಂದು ಪ್ರಕೃತಿಯಲ್ಲಿ ನಡೆಯುವ ಜೇನಿನ ಮಕರಂದದ ಆ ಒಂದು ರಸಾಸ್ವಾದನೆಯ ಮೂಲಕ ನಮಗೆ ನೀಡುವ ಆ ಜೇನುತುಪ್ಪದ ಅಮೃತದಂತೆ ಸಾಹಿತ್ಯ ಕ್ಷೇತ್ರದಲ್ಲೂ ಅಷ್ಟೇ ಜಗತ್ತಿನ ಹಲವಾರು ಕೃತಿಶ್ರೇಷ್ಠರ ಕೃತಿಗಳನ್ನು ಓದುವುದರ ಮೂಲಕ ಅದನ್ನು ಶ್ರುತಿಯಾಗಿಸಿಕೊಂಡು ನಮ್ಮ ಸ್ಮೃತಿಯಲ್ಲಿ ಅದನ್ನು ಕಾಪಿಟ್ಟುಕೊಳ್ಳುವುದರ ಮೂಲಕ ಸಮಯೋಚಿತವಾಗಿ ಹದದಿಂದ ಹೃದಯದ ಕದ ತೆರೆದು ಬರೆದರೆ ಆಗ ಅದು ಪದವಾಗಿ ಹೊರಹೊಮ್ಮುತ್ತೆ, ಜಗತ್ತಿಗೆ ಅತ್ಯುತ್ತಮವಾದ ಸಾಹಿತ್ಯವಾಗುತ್ತೆ. ಸೌಬಕನ ಏಕ್ಲಿಕನ ಅನ್ನುವ ವಿನೋಬಾಜಿಯವರ ಮಾತು ನೆನಪಿಟ್ಟುಕೊಳ್ಳಬೇಕು.